Emi'es krimigaḷige khaḍak eccarike nīḍida athaṇi śāsaka. ಎಮ್‌ಇಎಸ್ puṇḍaru tam'ma puṇḍāṭikeyanna band māḍabēku. Band māḍadidre pariṇāma bēre rītiyalli irutte endu eccarisida māji ḍisi'eṁ. Beḷagāvi kēḷuvadannu ಎಮ್‌ಇಎಸ್ biḍabēku. Illadiddare mumbaiyanna karnāṭakakke sērisabēku anta nāvu kēḷuva sandarbha baruttade. Karnāṭakadalli mahārāṣṭrada para hōrāṭa māḍuttiruvavaru bāla muccikoṇḍu sum'manirabēku endu eccarike. Beḷagāvi jilleya athaṇi paṭṭaṇadalli naḍeyuttiruva kāryakramada bhāṣaṇadalli śāsaka lakṣmaṇa savadi hēḷike.
Belagavi ನಮಗ್ ಬೇಕು, ಬೆಳಗಾವಿ ನಮಗ್ ಬೇಕು ಅಂತ ಕೇಳ್ತಿದ್ರು. ಅವ್ರಿಗೆ ಈಗಾಗಲೇ ಸೂಕ್ತವಾಗಿರ್ತಕ್ಕಂಥ ಉತ್ತರವನ್ನು ನಾವು ಕೊಟ್ಟಿದ್ದೀವಿ. ಬೆಳಗಾವಿ ಕರ್ನಾಟಕದ ಅವಿಭಾಜ್ಯ ಅಂಗ ಅದು. ಅದನ್ನು ಕೇಳ್ತಕ್ಕಂಥ ಹಕ್ಕು ಇಲ್ಲ, ಅದನ್ನು ಬೇಡ್ತಕ್ಕಂಥ ನಿಮ್ಮದು ಧರ್ಮನೂ ಅಲ್ಲ. ಯಾಕಂತಂದ್ರೆ ಈಗಾಗಲೇ ಅದು ಹೋರಾಟದ ಕಿಚ್ಚನ್ನು ಹಚ್ಚಿರ್ತಕ್ಕಂಥ ಪುಣ್ಯಭೂಮಿ ಮತ್ತು ಹೋರಾಟದ ನೆಲದ ಇರ್ತಕ್ಕಂಥ ಬೆಳಗಾವಿ ಚೆನ್ನಮ್ಮನ ನಾಡು ಅದು. ಬ್ರಿಟಿಷರಿಗೆ ಹೆದರದೇ ಇರ್ತಕ್ಕಂಥ ಬೆಳಗಾವಿ ಇನ್ನು ಮಹಾರಾಷ್ಟ್ರದವರಿಗೆ ಹೆದರುವಂತ ಪ್ರಶ್ನೆನೇ ಉದ್ಭವ ಆಗಲ್ಲ. ಆದ ಕಾರಣ ಅವರೇನು ಮಹಾರಾಷ್ಟ್ರದವರು ಬೆಳಗಾವಿಯನ್ನೇನು ಕೇಳ್ತಾ ಇದ್ದೀರಿ, ಇದನ್ನೇ ನಿಮ್ಮ ಮಂಡ ಹಠವನ್ನ ಮುಂದುವರಿಸಿದ್ದಾದ್ರೆ, ಇದನ್ನೇ ನೀವು ಮುಂದುವರಿಸಿದ್ದಾದ್ರೆ ನಿಮಗೆ ನಮಗೂ ಕೂಡ ನಮ್ಮ ಭಾಗದಿಂದ ಆಯ್ಕೆ ಆಗಿ ಹೋಗಿರ್ತಕ್ಕಂಥ ಮುಂಬೈ ಅಧಿವೇಶನದೊಳಗೆ ಭಾಗವಹಿಸಿರ್ತಕ್ಕಂಥ ನೀವು ನೆನಪಿಟ್ಕೋಬೇಕು. ನೀವೇನಾದ್ರೂ ಈ ಮೊಂಡತನವನ್ನು ಮುಂದುವರಿಸಿದ್ರೆ ಮುಂಬೈಯನ್ನ ಕರ್ನಾಟಕಕ್ಕೆ ಸೇರಿಸ್ರಿ ಅನ್ನುವಂಥ ಒಂದು ಸಂದರ್ಭ ಬರಬಹುದು. ಅದಕ್ಕೆ ನಾನು ಆ ಭಾಗದಲ್ಲಿರ್ತಕ್ಕಂಥ ಏನು ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅವರಿಗೆ ನಾನು ಕಿವಿಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ತಿನ್ನೋದು ಕರ್ನಾಟಕ, ಕುಡಿಯೋದು ಕರ್ನಾಟಕ ನೀರು, ಇರೋದು ಕರ್ನಾಟಕದ ಸವಲತ್ತುಗಳು, ಇಲ್ಲೆಲ್ಲವನ್ನು ಪಡ್ಕೊಂಡು ಬೆಳಗಾವಿಯನ್ನ ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಅಂತಕ್ಕಂಥ ನೀವೇನು ಬಾಡಿಗೆ ಹೋರಾಟಗಾರ ಇದ್ದೀರಿ, ನೀವು ಇನ್ಮೇಲೆ ಬಾಲ ಮುಚ್ಕೊಂಡು ಸುಮ್ಮಕೊಂಡಿರುವಂತ ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.